ಅಂತೂ ನಮ್ ಸಾವ್ಕಾರ ಮದುವೆ ಅಂದ್ರೆ ಬಹಳ ಚಲೋ ಆತು. ಬರ್ರಿ ಸಾವ್ಕಾರ, ಸಾವ್ಕಾರ ಅಲ್ಲಿ ಸಾವ್ಕಾರ ಏ ಕಾಲ ಹಿಂಗೆ ಬರೋಬರ ಐತನ್ರಿ?
ಏ ಶೇಷ, ಮೊನ್ನೆ ಪ್ರಥಮ ರಾತ್ರಿ ದಿನ ಅವಳು ಬಂದವಳು ಬಾರಾಜ ಅಂತ ಕಂಡು ಬಿಟ್ಟು ಬಿಟ್ಲು ನನಗೆ.
ಹಾ ಹೋರಿ ಹ್ಞೂ ರೀ.
ತಪ್ಪಿಸ್ಕೊಂಡು ನೋಡಿ ಹೊಂಟಿದ್ದೆ, ಕಾಲು ತೆಗ್ದು ಬಿಡ್ಬಿಟ್ಟು ಕಾಲು ಸೀದಾ ಬಿಟ್ಟಲ್ಲ.
ಹ್ಮ್ ಚಲೋ ಆಗ್ಬಿಡ್ರಪ್ಪ. ಮತ್ತೆ ಆಪರೇಷನ್ ಮಾಡ್ಸೋದು ತಪ್ಪ ಆ ಕಡೆಗೆ. ಎಲ್ಲ ನಿನ್ನ ಧರ್ಮಪತ್ನಿಯವರು?
ಬರ್ತಾ ಇದಾರಪ್ಪ ಅವ್ರೀಗ. ಏ ಅವಳು ಈಗ ಇಂಗ್ಲೀಷ್ ಕಾನ್ವೆಂಟ್ ಹೋಗ್ತಿದ್ದಾಳೆ ಅವಳು.
ಹಾ, ಸ್ವಲ್ಪ ದೌಡ್ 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 ಕರ್ರಿ, ಯಾಕಂದ್ರೆ ಅಲ್ಲಿ ಹೌದ್ರಾ?
ಹಾಂ.
ಹಾ, ಎಲ್ಲಿದಾರ್ರಿ?
ಏ ಬಂದು ಹಾಯ್ ಡಾರ್ಲಿಂಗ್ ಬಾ.
ಏಳೇಳು ಜನ್ಮದಲ್ಲಿ
ಹಾಯ್, ಯಾರು? ಶಾರುಖ್ ಖಾನ? ಓ ನೋ, ಏನು ನಿಮ್ಮ ಮೂವಿಗೆ ನನ್ನ ಡೇಟ್ ಬೇಕಿತ್ತಾ? ಓ ಸಾರಿ, ನಾನು ಈಗಷ್ಟೇ ಪ್ರಭಾಸ ಡೇಟ್ ಕೊಟ್ಬಿಟ್ನಲ್ಲ.
ಹಾ
ಹಾ ಹಾ, ಅವ್ನ್ ಬಾಹುಬಲಿ ಫೋರ್ ಮಾಡ್ತಾ ಇದ್ದಾನಲ್ವಾ?
ಶೇಷ,
ಯಾರು?
ಇವಳು ನನ್ನ ಹೆಂಡತಿ, ಇವು ಹೇಮಾಮಾಲಿನಿ ತಂಗಿ ಕರಿಮಾಲಿನಿ.
ಮತ್ ನೀವು
ನಾವು ಧರ್ಮೇಂದ್ರನ ಅಂಡ್ರ ತಮ್ಮ ಕರ್ಮೇಂದ್ರ.
ಹಾ ಹಾ, ಏನು ಬಾಹುಬಲಿ
ಅದನ್ನ ಬರೋಬ್ಬರಿ
ಹಾ ನೋಡು, ಬಾಹುಬಲಿ ಕರೀತಿದ್ರು ಅವಳು ಫಿಲಮಿಗೆ.
ಫೋರ್?
ಆ ಬಾಹುಬಲಿಯಲ್ಲಿ ಐತದಲ್ಲ ಈಶ್ವರ ಲಿಂಗ ತಗೊಂಡು ಹೋಗೋದು, ಅದು ಕ್ಯಾನ್ಸಲ್ ಇವಾಗ, ಇದನ್ನೇ ತಗೊಂಡು
ಹಾ, ಏನು ನಾನಿಲ್ಲ ಅಂತ ನಿಮ್ಗೆ ತುಂಬಾ ಬೇಜಾರಾಗುತ್ತಾ?
ಚಲೋ ಬಿಡ್ರಿ.
ಓ ನೋ, ಬೇಜಾರಾಗ್ಬಾರ್ದಪ್ಪ. ಓಕೆ ಬಾಯ್.
ಏನ್ ನಿಮ್ಮದ್ರಿಗೆ ಏನು ಮತ್ ಮತ್ ಫೋನ್ ಬಂತ?
ಮತ್ತೆ ಸಿಕ್ಕಾಪಟ್ಟೆ ಬಿಸಿ ಅವಳಿಗೆ.
ಅಯ್ಯೋ ಮತ್ತೆ
ಓ
ಏ ಪುರ್ಸತ್ತೆ ಆ ಟೈಪ್ ಫೋನ್ ಬರುತ್ತೋ.
ಹಾಯ್ ದರ್ಶು,
ದರ್ಶನ್
ಓ ಏ ಅವಳು ಇಬ್ಬರಿಗೆ. ಹಾ
ಹೀಗೆ
ಚೆನ್ನಾಗಿದೆಯಾ ದರ್ಶು? ಓ ಬಿಡು, ನಾನ್ ಸೋ ನೈಸ್.
ಹ್ಮ್
ಹಾ ಹಾ, ವಿಜು ಚೆನ್ನಾಗಿದ್ದಾಳಾ? ಹ್ಮ್, ಪಕ್ಕದ ಮನೇಲಿ ಒಂದು ಡಾಬರ್ ನಾಯಿ ಇತ್ತಲ್ಲ, ಅದು ಚೆನ್ನಾಗಿದೆಯಾ?
ಅದ ಅವನ ಡಾಬರ್ನ
ಓ ನೈಸ್ ಕಣ. ಏನು ನಾನು ನೀನು ಅದು ಅವಾಗ ಆ, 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 ಆ?
ನೋಡು ನಾಯಿ
ಏನು ಈ ಸ್ವೀಟ್ ಸ್ಮೈಲ್ ನಿಮ್ಗೆ ಇಷ್ಟನಾ?
ಇದು ಸ್ಮೈಲ್. ಅಯ್ಯೋ ದೇವ್ರೇ.
ನಗು ನೋಡ್ರಿ ನೋಡೋದ ಅದು ನೋಡಿ.
ಓಕೆ ಓಕೆ, ನೆಕ್ಸ್ಟ್ ಟೈಮ್ ಖಂಡಿತ ನಿಂಗೆ ಡೇಟ್ ಕೊಡ್ತೀನಿ.
ಹಾ,
ಓಕೆ ಬಾಯ್ ಚಿನ್ನು.
ಅದಕ್ಕೆ ಕುರ್ಚಿ ಖಾಲಿ ಆಗ್ಯಾವ್ರಿ ಅವು. ಮತ್ತೆ ಮತ್ತೆ ಯಾರು ಬಂತು?
ಹಾಯ್ ದೊಡ್ಡು,
ಯಾರು ದೊಡ್ಡ ಇವರು?
ದೊಡ್ಡ ಓ ಓ ದೊಡ್ಡಣ್ಣ ದೊಡ್ಡಣ್ಣ.
ಚೆನ್ನಾಗಿದೆಯಾ ದೊಡ್ಡು? ಓ ನಾನ್ ಬಿಡು ಸಖತ್ತಾಗಿದ್ದೀನಿ. ಹ್ಮ್, ಏನು ನಿನ್ ಮೂವಿಂಗ್ ನನ್ ಡೇಟ್ ಬೇಕಿತ್ತಾ? ಏನು ನಾನೇ ಹೀರೋಯಿನ್?
ಸತ್ತಾವ ಸತ್ತಾವ.
ಮುಗಿತು. ಈಗ ಹೀರೋಯಿನ್ ಅಂದ್ರೆ ಮುಗಿದು ಹೋಯ್ತು.
ಏನು ಹುಚ್ಚ ವೆಂಕಟ ಹೀರೋನ?
ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ.
ಹಾ ಹಾ ಹೌದಲ್ಲ ಸಾವುಕಾರ?
ಏನು ನಾನು black colour swimming pool dress ಹಾಕ್ಬೇಕಾ?
Black colour swimming pool swimming pool ಅಲ್ಲಿ ಬಿದ್ದರೆ ಯಾವ್ದೋ ಪಾಟಿ ಬಿದ್ದಿದೆ ಅನ್ಕೋತಾರೆ.
ಸೇಮ ಹಂಗ ಐತ್ರಿ ಅದು.
ಏನು ಒಂಬತ್ತು ರೇಸ್ ದಿನ?
ಏ ಒಂಬತ್ತು ಇಲ್ಲ, ಇನ್ನೊಂದು ನಾಲ್ಕು ಮಾಡ್ತೀನಿ, ಇನ್ನೊಂದು ನಾಲ್ಕು ಆಗ್ಲಿ, ಒಂಬತ್ತು ಬೇಡ, ಹನ್ನೆರಡು ಆಗ್ಲಿ
ಹಾ ಹಾ
ಓ ಒಂದ್
ಬೇಕಾದ್ರೆ.
ಹದ್ನಾಲ್ಕು ಹದಿನೈದು.
ನಿಮಿಷ,
ನನಗ್ ನನಗ್ ಪ್ರಿಯ
ಯಾವಾಗ? ಮೇ ಇಪ್ಪತ್ತೊಂದಕ್ಕ? ಒಂದ್ ನಿಮಿಷ, ನನ್ ಮುಹೂರ್ತ ಇದೆಯಾ? ಒಂದ್ ನಿಮಿಷ, ನನ್ ಕಾರ್ ಡ್ರೈವರ್ ರಂಗು ಇದಾನ, ಅವ್ನ್ ಕೇಳ್ಬಿಡ್ತೀನಿ. ಏ ರಂಗಿಲ್ಲ,
ಈಗ ನಾವು ಕಾರ್ ಡ್ರೈವರ್ ಆಗ್ಬಿಟ್ಟು
ರಂಗಿಲ್ಲ.
ಏ ರಂಗಿಲ್ಲ, ನನ್ ಡೇಟ್ ಖಾಲಿ ಇದೇನು?
ಹೇಳಿ ಮೇಡಮ್. ಹಾ, ನಿಮ್ಮ ಬುಕ್ಕಿಗೆ ಕತ್ತಿ ತಿಂದ್ಬಿಟ್ಟಿದ್ದಲ್ಲ ಮೊನ್ನೆ.
ಕತ್ತೆ ತಿನ್ನಿದೆ, ನೀನೇನ್ ಮಾಡ್ತಾ ಇದೀಯೋ ಕುದುರೆ?
ಹೌದು,
ಕುದುರೆ
ನಮ್ಮ ಕುದುರೆ ಮಾಡಿದ್ರೀಗ ಅವರು.
ಇವತ್ತು ಕುದುರೆ, ನಾಳೆ ಕತ್ತಿ.
ಅಯ್ಯೋ ದೊಡ್ಡ ಅವನು, ಅವನ್ ನಮ್ ಕಾರ್ ಡ್ರೈವರು. ಹಾ ಹಾ, ಏನು? ಅಯ್ಯೋ ನಂದಿನ್ನು ಮ್ಯಾರೇಜೇ ಆಗಿಲ್ಲ.
ಮ್ಯಾರೇಜ್? ಹಾ, ಇನ್ನು ಮ್ಯಾರೇಜ್ ಆಗಿಲ್ಲ ಅವ್ರದ್ದು, ಗೊತ್ತಿಲ್ಲ.
ಮತ್ತ ತಾಳಿ ಯಾರು ಕಟ್ಟಿದ್ರು?
ಹೇ ನಾ ಪ್ರಿಯ
ಇಲ್ಲ ಇಲ್ಲ ಇಲ್ಲ. ಏನು ಯಾರು ಹೇಳಿದ್ರು ಗ್ಯಾರೇಜ್ ಹೋಗಿದ್ದೆ ಅಂತ?
ಇಲ್ಲ, ಅವಳು ಮ್ಯಾರೇಜ್ ಆಗಿಲ್ಲ. ಈಗ ಸದ್ಯ ನಿನ್ನೆ ರಾತ್ರಿ ಗ್ಯಾರೇಜ್ ಹೋಗಿ ಬಂದಿದ್ದಾಳೆ.
ಓ ಓಕೆ ಓಕೆ, ಖಂಡಿತ ನಿಮ್ಗೆ ಡೇಟ್ ಕೊಡ್ತೀನಿ. ಓಕೆ, ಆದ್ರೆ ಒಂದೇನ್ ಗೊತ್ತಾ, ನಾನು ಆ ಥರದ್ದೆಲ್ಲ black colour swimming pool dress ಹಾಕಲ್ಲಪ್ಪ, ಯಾಕೆಂದ್ರೆ ನನ್ ಗ್ಲಾಮರ್ ಎಲ್ರಿಗೂ ಕಾಣಿಸ್ಬೇಕು. ಹ್ಮ್ ಓಕೆ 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 ಓಕೆ, ಖಂಡಿತ ನಿಮ್ಗೆ ಡೇಟ್ ಕೊಡ್ತೀನಿ.
ಎಲ್ಲಿ ಸಿಗ್ತಂದ್ರೆ ಗ್ಲಾಮರ್.
ಓಕೆ ಬಾಯ್. ಏನು ಇವಾಗ್ಲೇ ಮುತ್ತು ಬೇಕಾ? ಹ್ಮ್
ಸೊಂಡಿ ನೋಡ ಏನ್ ಯಪ್ಪ ದೇವರೇ ಪರಮಾತ್ಮ, ನೀವು ಗಟ್ಟಿ ನೀವು.
ಏನು?